ಇನ್ನು ಖುದ್ದು ಆ, ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ mohan bhagwat ಅವರು ಮಾತನಾಡ್ತಾ ಇದ್ದಂತೆ ಪ್ರಧಾನಿ ನರೇಂದ್ರ ಮೋದಿ ಅವರ ಕಾಲೆಳೆದಿದ್ದಾರೆ jairam ramesh. mohan bhagwat ನಿವೃತ್ತಿ ವಯಸ್ಸಿನ ಬಗ್ಗೆ ಹೇಳಿದ್ದಾರೆ. ಆರ್ ಎಸ್ ಎಸ್ನ ಮುಖ್ಯಸ್ಥರೇ ಖುದ್ದಾಗಿ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾತನಾಡಿದ್ದಾರೆ. ಎಪ್ಪತ್ತೈದು ವರ್ಷ ತುಂಬಲಿರುವ ಮೋದಿಯವರಿಗೆ ಇದು ಗುಪ್ತ ಸಂದೇಶ. ಮೋದಿಗೆ ಎಪ್ಪತ್ತೈದು ವರ್ಷ ತುಂಬತ್ತೆ, ಇತರರಿಗೂ ಸ್ಥಾನ ಬಿಟ್ಕೊಡ್ಬೇಕು. ಪ್ರಧಾನಿ ಮೋದಿಯವರಿಗೆ ಪರೋಕ್ಷವಾಗಿ ಭಾಗವತ್ ಅವರು ಸ್ಥಾನ ಬಿಟ್ಟು ಕೊಡೋದಕ್ಕೆ ಹೇಳಿದ್ದಾರೆ. ಒಂದು ಬಾಣ ಎರಡು ಗುರಿಗಳು ಅಂತ jairam ramesh ಅವರು ಹೇಳಿದ್ದಾರೆ. ತಮ್ಮ ಎಕ್ಸ್ನಲ್ಲಿ ಪೋಸ್ಟ್ ಮಾಡಿ ಪ್ರಧಾನಿ ನರೇಂದ್ರ ಮೋದಿ ಅವರನ್ನ jairam ramesh ಅವರು ಟೀಕೆ ಮಾಡಿದ್ದಾರೆ. ಈವರೆಗೆ ಈ ಮಾತನ್ನ ನಾವು ಹೇಳ್ತಾ ಇದ್ವಿ, ಆದರೆ ಈಗ ಖುದ್ದು mohan bhagwat ಅವರು ಈ ಒಂದು ಸಂದೇಶವನ್ನ ಪ್ರಧಾನಿ ನರೇಂದ್ರ ಮೋದಿ ಅವರಿಗೆ ಕೊಟ್ಟಿದ್ದಾರೆ. ತುಂಬಾ ಗುಪ್ತವಾಗಿ, ತುಂಬಾ ಸಂಕ್ಷಿಪ್ತವಾಗಿ ಅವರು ಈ ಸಂದೇಶ ಪ್ರಧಾನಿ ಮೋದಿ ಅವರಿಗೆ ಕೊಟ್ಟಿದ್ದಾರೆ. ಹೀಗಾಗಿ ಎಪ್ಪತ್ತೈದು ವರ್ಷ ತುಂಬುವಂತಹ ಪ್ರಧಾನಿ ನರೇಂದ್ರ ಮೋದಿಯವರು ಅಧಿಕಾರದಿಂದ ಕೆಳಗಡೆ ಇಳಿಬೇಕಾಗತ್ತೆ. ಎಪ್ಪತ್ತೈದು ವರ್ಷ ಆದಮೇಲೆ ಸಹಜವಾಗಿ ನೀವು ಬೇರೆಯವರಿಗೂ ಕೂಡ ಸ್ಥಾನವನ್ನು ಬಿಟ್ಟುಕೊಡ್ಬೇಕು ಅಂತ ಖುದ್ದು ಆರ್ ಎಸ್ ಎಸ್ ಒಂದು ನಿರ್ಧಾರ ಪ್ರಕಟ ಮಾಡಿದೆ. ಪ್ರಧಾನಿ ನರೇಂದ್ರ ಮೋದಿ ಅವರಿಗೆ ಪರೋಕ್ಷವಾಗಿ ಆ ಸ್ಥಾನದಿಂದ, ಪ್ರಧಾನಿ ಸ್ಥಾನದಿಂದ ಕೆಳಗಡೆ ಇಳಿಯೋದಕ್ಕೆ ಒಂದು ಸಂದೇಶ ನೀಡಲಾಗಿದೆ ಅಂತ ಈಗ jairam ramesh ಅವರು ತಮ್ಮ ಎಕ್ಸ್ ಖಾತೆಯಲ್ಲಿ ಪೋಸ್ಟ್ ಮಾಡಿ ಪ್ರಧಾನಿ ಮೋದಿ ಅವರನ್ನ ಟೀಕೆ ಮಾಡಿದ್ದಾರೆ.